ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ B.ED ಬಗ್ಗೆ ಒಂದು ಅಪ್ಡೇಟನ್ನು ತಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಯಾರೆಲ್ಲ 2025ನೇ ಸಾಲಿನ B.ED 2 ವರ್ಷದ ಕೋರ್ಸ್ಗೆ ಅರ್ಜಿ ಸಲ್ಲಿಸೋದಕ್ಕೆ ವೆಯ್ಟ್ ಮಾಡ್ತಿದ್ರು ಅವರೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಗುಡ್ ನ್ಯೂಸ್ ಏನಪ್ಪ ಅಂದರೆ ಅಪ್ಲಿಕೇಶನ್ನ ಆನ್ ಮಾಡೋದಕ್ಕೆ ಅವರು ಆಲ್ರೆಡಿ ನೋಟಿಫಿಕೇಷನ್ನ ಹೊರಡಿಸಿದ್ದಾರೆ. ಅಂದರೆ ಅಪ್ಲಿಕೇಶನ್ನ ನೀವು ಹಾಕ್ಬೋದು ಇವಾಗ ಇದಕ್ಕೆ. ಸೊ ಇವರು ಒಂದು ಫ್ಯಾಕ್ಸ್ ಕೊಟ್ಟಿದ್ದಾರೆ. ಆ ಫ್ಯಾಕ್ಸಲ್ಲಿ ಏನಿದೆಯಪ್ಪ ಅಂದರೆ 2025-26ನೇ ಸಾಲಿನ 2 ವರ್ಷದ B.ED ಕೋರ್ಸಿನ ವ್ಯಾಸಂಗಕ್ಕಾಗಿ ರಾಜ್ಯ ಸರ್ಕಾರಿ ಮಾನ್ಯತೆ ಪಡೆದ ಅನುದಾನಿತ ಹಾಗೂ ಅನುದಾನ ರಹಿತ B.ED ಕಾಲೇಜುಗಳಲ್ಲಿ ಸರ್ಕಾರಿ ಕೋಟಾದ ಸೀಟುಗಳು ದಾಖಲಾತಿಗಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಇಲಾಖಾ ವೆಬ್ಸೈಟ್ನಲ್ಲಿ 4/10/2025ರಿಂದ 3/11/2025ರವರೆಗೆ ಆಹ್ವಾನಿಸಲಾಗಿದೆ. ಕೂಡ ವೆಬ್ಸೈಟನ್ನು ಕೊಟ್ಟಿದ್ದಾರೆ ಅವರು. ವೆಬ್ಸೈಟಲ್ಲಿ ನೀವು ಹೋಗಿ ಅಪ್ಲಿಕೇಶನ್ನ ಹಾಕೋಬೋದು ಅಂತ ಹೇಳಿದ್ದಾರೆ. ಸೊ ಈ B.ED ಒಂದು ಅನುದಾನ ಮತ್ತು ಅನುದಾನ ರಹಿತ ಕಾಲೇಜುಗಳಾಗಿರ್ತವೆ ಇವು. ಸೊ ಇದರಲ್ಲಿ ಬಂದು ನಿಮ್ಮ ವೇಳಾಪಟ್ಟಿ, ಅರ್ಹತೆ, ಮೀಸಲಾತಿ, ಶುಲ್ಕ ಇತ್ಯಾದಿ ವಿವರಗಳು ಮತ್ತು ಜಿಲ್ಲಾವಾರು B.ED ಕಾಲೇಜುಗಳನ್ನು ಕೂಡ ಲಿಸ್ಟ್ ಕೊಟ್ಟಿರ್ತಾರೆ. ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ಯಾವ್ಯಾವ ಕಾಲೇಜು ಅಂತ ನೀವು ಅಲ್ಲೇ ಮೆನ್ಷನನ್ನು ಮಾಡ್ಕೋಬೋದಾಗಿದೆ. ಸೊ ಇದನ್ನು ನೀವು ಒಂದ್ಸಲ ನೋಡ್ಕೊಂಡು ಕರೆಕ್ಟಾಗಿ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ನ ಸಲ್ಲಿಸ್ಬೋದಾಗಿದೆ. ಸೊ ಆನ್ಲೈನಲ್ಲಿ ಅಪ್ಲಿಕೇಶನ್ ಸಲ್ಲಿಸೋರಿಗೆ ಏನೇನು ದಾಖಲಾತಿಗಳು ಬೇಕಪ್ಪ ಅಂದರೆ ನಿಮ್ಮ SSLC marks card ಆಗಿರ್ಬೋದು, ಅದೇ ರೀತಿ PUC ಅಂಕಪಟ್ಟಿ ಮತ್ತು ನಿಮ್ಮ ಎಲ್ಲ ಡಿಗ್ರಿ ಸೆಮಿಸ್ಟರ್ ಇರ್ತಾವಲ್ಲ ಆ ಅಂಕಪಟ್ಟಿಗಳಾಗಿರ್ಬೋದು, ಅದೇ ರೀತಿ ವ್ಯಾಸಂಗ ಪ್ರಮಾಣ ಪತ್ರ 1 to 10 ಅಂದರೆ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ಅದೇ ರೀತಿ ಜಾತಿ ಆದಾಯ ಪ್ರಮಾಣ ಪತ್ರ ಇನ್ಕಮ್ ಕ್ಯಾಸ್ಟ್ ಅಂತಾರಲ್ಲ ಅದು, ಅದೇ ರೀತಿಯಾಗಿ ನಿಮ್ಮ ಒಂದು ಫೋಟೋ ಮತ್ತು ನಿಮ್ಮ ಒಂದು ಸಿಗ್ನೇಚರನ್ನು ನೀವು ತಗೋಬೇಕಾಗುತ್ತೆ. ಇಷ್ಟು ದಾಖಲೆಗಳ ನಿಮ್ಮಲ್ಲಿ ಇಟ್ಕೊಂಡು, ಇಷ್ಟು ದಾಖಲೆಗಳಿಲ್ಲ ಅಂದರೆ ಯಾವುದಾದ್ರು ದಾಖಲೆಗಳು ಮಿಸ್ ಆಗಿದ್ದರೆ ಕರೆಕ್ಟಾಗಿ ನೋಡಿಕೊಂಡು ನೀವು ಇದರಲ್ಲಿ ಅಪ್ಲಿಕೇಶನ್ನ ಹಾಕ್ಬೋದು. ಇಷ್ಟು ದಾಖಲಾತಿಗಳಲ್ಲಿ ಒಂದು ದಾಖಲಾತಿ ನಿಮ್ಮ ಬಳಿ ಇಲ್ಲ ಅಂದರೂ ಅಪ್ಲಿಕೇಶನ್ ನೀವು ಹಾಕೋದಕ್ಕೆ ಸಾಧ್ಯವಾಗೋದಿಲ್ಲ. ಅದೇ ರೀತಿಯಾಗಿ ನೀವು ಹಾಕಬೇಕಾದ್ರೆ ಸೂಕ್ಷ್ಮವಾಗಿ ಯಾವ್ಯಾವ ಕಾಲೇಜುಗಳು ಜಿಲ್ಲಾವಾರು ಯಾವ್ಯಾವ್ದು ಕೊಡ್ತೀರಾ ಆ ಡಿಸ್ಟಿಕ್ ವೈಸ್ ನೀವು ನೋಡ್ಕೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಒಂದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಯಾವುದು ಕೂಡ ಮಿಸ್ ಆಗೋಗಿಲ್ಲ. ಸೊ ಇಷ್ಟು ದಾಖಲಾತಿಗಳು ಇಟ್ಕೊಂಡು ನೀವು ಈ ವರ್ಷದ 2025-26ನೇ ಸಾಲಿನ B.ED ಅಪ್ಲಿಕೇಶನ್ನ ಹಾಕ್ಬೋದು 2 ವರ್ಷಗಳ ಕೋರ್ಸಿಗೆ. ಸೊ ಒಂದೇ ಒಂದು ತಿಂಗಳಷ್ಟೇ ಕಾಲಾವಕಾಶ ಕೊಟ್ಟಿರೋದು, ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೋ ಅಥವಾ ಏನೋ ಗೊತ್ತಿಲ್ಲ. ಆದರೆ ಇವಾಗ ಸದ್ಯಕ್ಕಂತೂ ಒಂದು ತಿಂಗಳ ಕಾಲಾವಕಾಶ ಇದೆ. ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದೀರೋ ಅವರೆಲ್ಲ ಇವತ್ತಿಂದಲೇ ಶುರು ಮಾಡಿ ಅಂತ ಹೇಳ್ತಾ, ಯಾಕಂದರೆ ಅಪ್ಲಿಕೇಶನ್ ಜಾಸ್ತಿ ಆದಷ್ಟು ಕೂಡ ಅಲ್ಲಿ ಸರ್ವರ್ ಬ್ಯುಸಿ ಆಗೋದು ಮತ್ತು ಈ ಥರ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಸಮಸ್ಯೆಗಳು ಜಾಸ್ತಿ ಆದಷ್ಟು ಕೂಡ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ತಡ ಆಗುತ್ತೆ. ತಡ ಆದಷ್ಟು ಕೂಡ ನಿಮಗೆ ಇಲ್ಲೂ ಅಪ್ಲಿಕೇಶನ್ನ ಮುಂದಕ್ಕೆ ಎಕ್ಸ್ಟೆಂಡ್ ಮಾಡ್ತಾರೆ ಮಾಡಲ್ವ ಅನ್ನೋ ಡೌಟ್ ಇದೆ. ಸೊ ಮಾಡಿದ್ರೆ ಒಳ್ಳೆಯದು, ಮಾಡಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಒಂದೇ ತಿಂಗಳಷ್ಟೇ ಇರೋದು. ಸೊ ಯಾರೂ ಕೂಡ ತಡ ಮಾಡದೇನೆ ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕೋಕ್ಕೆ ಶುರು ಮಾಡಿ. ಎಲ್ಲ ದಾಖಲಾತಿಗಳು ಕರೆಕ್ಟಾಗಿ ನಿಮ್ಮ ಬಳಿಯನ್ನು ಇಟ್ಕೊಳ್ಳಿ. ಇಟ್ಕೊಂಡು ನೀವು ಅಪ್ಲಿಕೇಶನನ್ನು ಎಲ್ಲೂ ಕೂಡ ತಪ್ಪಿಲ್ಲದಂತೆ ಸ್ಪಷ್ಟವಾಗಿ ನೀವು ಅಪ್ಲಿಕೇಶನ್ ಹಾಕಿದ್ರೆ ಓದಿ ಅರ್ಥೈಸಿಕೊಂಡು ಹಾಕಬೇಕು ಅಂತ ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ಒಂದು ಸಲ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಸರಿಯಾಗಿ ಎಲ್ಲ ದಾಖಲಾತಿಗಳು ಮತ್ತು ಎಲ್ಲ ವಿವರಗಳನ್ನು ಚೆಕ್ ಮಾಡಿ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.